ಆ ವೀರ ಯೋಧನ ದೇಹದ ತುಂಬೆಲ್ಲ ಗುಂಡುಗಳು ಹೊಕ್ಕರು ಸಹಿತ ನೂರ ಮೂವತ್ತಕ್ಕೂ ಹೆಚ್ಚು ಪಾಕಿಸ್ತಾನಿ ಸೈನಿಕರನ್ನ ಎದುರಿಸಿ ನಿಲ್ತಾರೆ. ಹೌದು, ನಾವು ಕೇಳ್ತಾ ಇರುವಂತಹದ್ದು ನಿಜ. ಆ ವೀರ ಯೋಧ ಯಾರಂದ್ರೆ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರು. ಹತ್ತೊಂಬತ್ತನೇ ವಯಸ್ಸಿಗೆ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿ ಪರಮವೀರ ಚಕ್ರವನ್ನ ಜೀವಂತವಾಗಿ ಪಡೆದವರಲ್ಲಿ ಅವರು ಕೂಡ ಒಬ್ರು. ಕಾರ್ಗಿಲ್ ಬೆಟ್ಟದ ಮೇಲೆ ಟೈಗರ್ ಹಿಲ್ ಎನ್ನುವಂತಹ ಪ್ರದೇಶದಲ್ಲಿ ಪಾಕಿಸ್ತಾನಿ ಸೈನಿಕರು ಬೀಡು ಬಿಟ್ಟಿರ್ತಾರೆ. ಅದನ್ನ ಮರಳಿ ಭಾರತಕ್ಕೆ ವಶಪಡಿಸಿಕೊಳ್ಳುವಂತಹ ಜವಾಬ್ದಾರಿಯನ್ನ ಏಟೀನ್ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರ ನೇತೃತ್ವದ ತಂಡಕ್ಕೆ ಕೊಡಲಾಗಿರ್ತದೆ. ಆಹಾರವನ್ನ ಕಡಿಮೆ ಇಟ್ಟುಕೊಂಡು ಅವರು ಮದ್ದು ಗುಂಡುಗಳನ್ನೇ ಜಾಸ್ತಿ ಇಟ್ಟುಕೊಂಡು ಹದಿನೈದು ಸಾವಿರ ಅಡಿ ಎತ್ತರದ ಟೈಗರ್ ಹಿಲ್ ಪರ್ವತವನ್ನ ಏರ್ತಾರೆ. ಹಾಗೋ ಹೀಗೋ ಮಾಡಿ ವೀರಾವೇಶದಿಂದ ಹೋರಾಟವನ್ನ ಮಾಡ್ತಾ ಒಂದೊಂದೇ ಬಂಕರ್ಗಳನ್ನ ಭಾರತೀಯ ಸೈನಿಕರು ವಶಪಡಿಸಿಕೊಳ್ತಾ ಹೋಗ್ತಾರೆ. ಯೋಗೇಂದ್ರ ಸಿಂಗ್ ಯಾದವ್ ಅವರು ಹಿಂತಿರುಗಿ ನೋಡಿದಾಗ ತಮ್ಮ ಆರು ಜನ ಸಹೋದ್ಯೋಗಿಗಳು ಪ್ರಾಣವನ್ನ ಬಿಟ್ಟಿರ್ತಾರೆ. ಇವರ ಮೇಲೂ ಕೂಡ ಸಾಕಷ್ಟು ಗುಂಡುಗಳನ್ನ ಪಾಕಿಸ್ತಾನಿ ಸೈನಿಕರು ಹಾರಿಸ್ತಾರೆ. ಇವರು ಕೂಡ ನೆಲಕ್ಕೆ ಕುಸಿದು ಬೀಳ್ತಾರೆ. ಅವರು ಬಂದು ಪರೀಕ್ಷೆ ಮಾಡಿದಾಗ ಸತ್ತವರಂತೆ ನಟಿಸ್ತಾ ಅವರು ಮಲಗಿರ್ತಾರೆ. ಎಲ್ಲರ ಮೇಲೂ ಮತ್ತೊಮ್ಮೆ ಫೈರಿಂಗ್ ಅನ್ನ ಮಾಡಿ ಯೋಗೇಂದ್ರ ಸಿಂಗ್ ಯಾದವ್ ಅವರಿಗೆ ಮತ್ತೊಂದಿಷ್ಟು ಗುಂಡುಗಳನ್ನ ಹೊಡಿತಾರೆ. ಅಲ್ಲಿರುವಂತಹ ಎಲ್ಲಾ ಮದ್ದು ಗುಂಡುಗಳನ್ನ ಅವರು ವಶಪಡಿಸಿಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೋಗ್ತಾ ಇರ್ತಾರೆ. ಇದನ್ನ ಕೇಳಿಸಿಕೊಂಡು ಯೋಗೇಂದ್ರ ಸಿಂಗ್ ಯಾದವ್ ಅವರಿಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಕಷ್ಟಪಟ್ಟು ಮೇಲ್ಗಡೆ ಎದ್ದು ತಮ್ಮ ಜೇಬಿನಲ್ಲಿದ್ದಂತಹ ಒಂದು ಗ್ರೆನೇಡ್ ಅನ್ನ ತೆಗೆದು ಅವರತ್ತ ಎಸೆದು ಬಿಡ್ತಾರೆ. ಪಾಕಿಸ್ತಾನಿ ಸೈನಿಕರು ಕಕ್ಕಾ ಬಿಕ್ಕಿಯಾಗಿ ಯಾರೋ ಭಾರತೀಯ ಸೈನಿಕರು ಸಾಕಷ್ಟು ಪ್ರಮಾಣದಲ್ಲಿ ಬಂದ್ರು ಅಂತ ಓಡಿ ಹೋಗ್ತಾರೆ.